Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, simha rashi November ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಸಿಂಹ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಸಿಂಹ ರಾಶಿ ಜಾತಕರ ಮೇಲೆ ಬೀಳುವ ಪರಿಣಾಮಗಳೇನು? ಈ ತಿಂಗಳಲ್ಲಿ ಒಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ದೀಪಾವಳಿ ಅಮಾವಾಸ್ಯೆ, ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ದೀಪಾವಳಿ ಹಬ್ಬ. ಈ ತಿಂಗಳಲ್ಲಿ ನಿಮ್ಮ ಜನ್ಮ ರಾಶಿಗೆ ಚತುರ್ಥ ಭಾವದಲ್ಲಿ ಬುಧ ಸಂಚಾರ, ಆಮೇಲೆ ತೃತೀಯಾಧಿಪತಿ ಮತ್ತು ದಶಮಾಧಿಪತಿಯಾದಂತಹ ಶುಕ್ರ ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಅಂದ್ರೆ ಶುಕ್ರ ಪಂಚಮ ಭಾವದಲ್ಲಿ ಶುಭ ಫಲ ಕೊಡ್ತಾನ? ಎಸ್. ಯಾರಿಗೆ ಯಾರಿಗೆ ಈಗ ಹೊಸ ಕೆಲಸ ಸಿಕ್ಕಿದೆ, ಅವ್ರು ನಿಮ್ಮ ಕೆಲಸದಲ್ಲಿ ಎಂಜಾಯ್ಮೆಂಟ್ ನೋಡ್ತೀರ. ಇವಾಗ ಸುಮ್ಮನೆ ಎಷ್ಟೋ ಸಂಬಳ ಕೊಡ್ತಾ ಇದ್ದು ಕಲಿಯುವಂಥದ್ದು ಏನಿಲ್ಲ ಅಂದ್ರೆ ಆ ಕೆಲಸದಲ್ಲಿ ನಮಗೆ ಸಂತೋಷ ಸಿಗಲ್ಲ. ನೀವೀಗ ಸೇರುವಂಥ ಕೆಲಸದಲ್ಲಿ ರಾಣಿ ಅಥವಾ ರಾಜನಂತೆ ಜೀವನವನ್ನ ಮಾಡ್ತೀರಿ. ಹೊಸ ಹೊಸ ವಿಚಾರಗಳನ್ನ ಕಲಿಯುವಂತಹ ಅವಕಾಶಗಳು ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ. ಕಲಿಕೆ, ನಾಲೆಜ್, ನೀವು ಪಾ ನೀವು ಕಷ್ಟಪಡೋದು ಯಾವುದರಿಂದ ನಿಮಗೆ ಕೆಲಸ ಸಿಕ್ಕಿರುತ್ತೆ? ನಿಮ್ಮ ಪಾಸ್ಟ್ ಎಕ್ಸ್ಪೀರಿಯನ್ಸಿಂದ, ನಿಮ್ಮ ವಿದ್ಯೆಯಿಂದ, ನಿಮ್ಮ ಜ್ಞಾನದಿಂದ ನಿಮಗೆ ಕೆಲಸ ಸಿಕ್ಕಿರುತ್ತೆ. ಅದನ್ನ ಅಪ್ಲೈ ಮಾಡುವಂಥದ್ದು, ಉಪಯೋಗಿಸುವಂಥದ್ದು, ಅದರಲ್ಲಿ ನಿಮಗೆ ಸಂತೋಷ ಸಿಗುವಂಥದ್ದು, ಇದೆಲ್ಲ ನಿಮಗೆ ಪ್ರಾಪ್ತಿಯಾಗುತ್ತೆ. ಬುಧ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾನೆ. ನೋಡಿ, ದ್ವಿಗ್ರಹ ಯೋಗ ಸಿಂಹರಾಶಿ ಜಾತಕರಿಗೆ ಉಂಟಾಗ್ತಾ ಇದೆ. ಬುಧ ಕೂಡ ಶುಭ ಫಲಗಳನ್ನ ಕೊಡ್ತಾನೆ, ಶುಕ್ರ ಕೂಡ ಶುಭ ಫಲಗಳನ್ನ ಕೊಡ್ತಾನೆ. ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರ ವೃಶ್ಚಿಕ ರಾಶಿಯಿಂದ ಧನಸ್ಸು ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಅವಾಗ ನಿಮಗೆ ನಿಮಗಿಂತ ದೊಡ್ಡವರು ಯಾರೇ ಆಗಲಿ, ಗುರುಗಳು, ಉಪಾಧ್ಯಾಯರು, ಅವ್ರ ಜೊತೆಗೆ ವಿಶ್ವಾಸ ಮೂಡಿಸುತ್ತೆ. ನಿಮ್ಗೇನೇ ಗ್ರೇಸ್ ಮಾರ್ಕ್ಸ್ ಕೊಡ್ಬೇಕಾದ್ರೆ ಮೆಡಿಕಲ್ ಆಗಿರ್ಲಿ, ನಿಮ್ಮ ಪ್ರಾಕ್ಟಿಕಲ್ ಇಂಪಾರ್ಟೆಂಟ್. ನಿಮ್ಮ ನಿಮ್ಮ ಯಾರು ಉಪಾಧ್ಯಾಯರಿದ್ದಾರೆ ಅವರು ನಿಮಗೆ ಹೆಚ್ಚು ಅಂಕಗಳನ್ನ ಕೊಡ್ಬೇಕಾಗತ್ತೆ ಅಂತ ಯೋಗ ಪ್ರಾಪ್ತಿಯಾಗುತ್ತೆ. ಉತ್ತಮ ಜ್ಞಾನ ಪ್ರಾಪ್ತಿಯಾಗುತ್ತೆ. ವಿದ್ಯೆಯನ್ನ ಗಳಿಸ್ತೀರಿ.
ನಿಮಗೆ ಪುತ್ರನ ಮೇಲೆ ಬಹಳ ಪ್ರೀತಿ ಹೆಚ್ಚಾಗುತ್ತೆ. ವಿಶ್ವಾಸವಿಟ್ಟು ನಡೀತೀರಿ. ನಿಮ್ಮ ವೃತ್ತಿಯಲ್ಲಿ ನಿಪುಣತೆ ಹೆಚ್ಚಾಗುತ್ತೆ. ಉನ್ನತಿಯಲ್ಲಿ ಪ್ರಗತಿ ಹೊಂದುತ್ತೀರಿ. ಹಿರಿಯರಿಂದ ಪ್ರಶಂಸೆಯನ್ನ ಪಡಿತೀರಿ. ನೀವು ಮಾಡ್ತಿರುವಂಥ ಕೆಲಸದಿಂದ ನಿಮಗೆ ಪ್ರಮೋಷನ್ ಕೂಡ ಸಿಗುವ ಸಾಧ್ಯತೆ. ಚಲನಚಿತ್ರ ಕಲೆಗಳಲ್ಲಿ ಆಸಕ್ತಿ ಉಂಟಾಗುತ್ತೆ. ಉತ್ತಮ ಹೆಸರು ಮತ್ತು ಖ್ಯಾತಿಯನ್ನ ಕೂಡ ಸಿಂಹರಾಶಿ ಜಾತಕರು ನವೆಂಬರ್ ತಿಂಗಳಲ್ಲಿ ಪಡಿತೀರಾ ಅಂತ ಹೇಳೋದಕ್ಕೆ ನಾನು ಕೂಡ ಸಂತೋಷ ಪಡ್ತೀನಿ. ನಿಮಗೆ ಶುಕ್ರ ಮಹಾದಶೆ, ಶುಕ್ರಭುಕ್ತಿ, ಶುಕ್ರ ಅಂತರ್ಭುಕ್ತಿ ನಡೀತಾ ಇದ್ರೆ ಇವೆಲ್ಲ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಬುಧ ಕೂಡ ನಿಮಗೆ ಒಳ್ಳೆ ಫಲ ಕೊಡ್ತಾ ಇದ್ದಾನೆ. ಬುಧ ಧನಾಧಿಪತಿ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಗೆ ದುಡ್ಡು ಯಾವ್ದ್ರಿಂದ ಬರುತ್ತೆ? ಸುಖ ಅಂದ್ರೆ ಯಾವ್ದ್ರಿಂದ? ಮನೆಗಳಿಂದ, ವಾಹನಗಳಿಂದ. ಕೆಲವರೆಲ್ಲ ಯೂಸ್ಡ್ ಕಾರ್ ಶೋರೂಮ್ಗಳು ಅಥವಾ ವಾಹನಗಳ ಹೊಸ ಹೊಸ ಶೋರೂಮ್ ಇರ್ಬೋದು, ಅಂಗಡಿಗಳಿರ್ಬೋದು. ವ್ಯಾಪಾರಸ್ಥರಿಗೆ ಒಳ್ಳೆ ವ್ಯಾಪಾರ ಆಗುತ್ತೆ. ತಾಯಿಯಿಂದ ನಿಮ್ಗೆ ಧನ ಪ್ರಾಪ್ತಿಯಾಗುತ್ತೆ. ಆಸ್ತಿಯಿಂದ ಧನ ಧನಲಾಭ ಆಗುತ್ತೆ. ಆ ವಿದ್ಯಾವಂತರಾಗಿ ಉನ್ನತಾಧಿಕಾರಿಗಳ ಜೊತೆ ಒಡನಾಟ ಉಂಟಾಗುತ್ತೆ. ನಿಮ್ಮ ಮನೆಯಲ್ಲಿ ಶಾಂತತೆ ನೆಲೆಸುತ್ತೆ. ವಾಹನಗಳು, ಹೊಸ ವಾಹನಗಳ ಖರೀದಿ ಮಾಡುವಂತ ಯೋಗ, ಆತ್ಮಗೌರವ ಹೆಚ್ಚಾಗುತ್ತೆ. ಸಮಾಜದಲ್ಲಿ ಹೆಸರು ಗಳಿಸ್ತೀರಿ, ಮನಃಶಾಂತಿ ಪಡಿತೀರಿ. ಆರಂಭದಲ್ಲಿ ನೀವೇನು ಕೆಲಸ ಸಿಕ್ಕಿದೆ ಅದರಲ್ಲಿ ಯಶಸ್ವಿ ಕೂಡ ಆಗ್ತೀರಿ ಅನ್ನೋದು ಈ ತಿಂಗಳಲ್ಲಿ ಸಿಂಹರಾಶಿ ಜಾತಕರಿಗೆ ಕಂಡು ಬರ್ತಾ ಇರುವಂತಹ ವಿಚಾರ. ಆಮೇಲೆ ಯಾರ್ಯಾರಿಗೆ ಶೇರ್ ಮಾರ್ಕೆಟ್ ಅಲ್ಲಿ ಎಲ್ಲಿ ಯಾವ ತರ ಶೇರ್ಗಳು ತಗೋಬೇಕು, ಎಲ್ಲಿ ನಾನು ಶೇರ್ಗೆ ಇನ್ವೆಸ್ಟ್ ಮಾಡಿದ್ರೆ ಎಷ್ಟು ಲಾಭ ಬರುತ್ತೆ ಅನ್ನುವಂತಹ ಚತುರತೆನೂ ಕೂಡ ನಿಮಗೆ ಬರುತ್ತೆ. ನಿಮ್ಮ ಬುದ್ಧಿಶಕ್ತಿ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ತಾಯಿಯ ಧನ ಪ್ರಾಪ್ತಿಯಾಗುವಂತಹ ಯೋಗ ಕೂಡ ಉಂಟಾಗುತ್ತೆ. ನೀವೆಲ್ಲೆಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದಿರಿ ಅಲ್ಲಿ ಡಿವಿಡೆಂಡ್ಸ್ಗಳು ಬರುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ಸಿಂಹರಾಶಿ ಜಾತಕರಿಗೆ. ಆದರೆ ಸೂರ್ಯ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಅಲ್ಲಿ ಸ್ವಲ್ಪ ಮನೆಯಲ್ಲಿ ಕಲಹಗಳು, ಬೇಜಾರಾಗುವಂಥ ಪರಿಸ್ಥಿತಿಗಳು ಉದ್ಭವ ಕೂಡ ಆಗುವ ಸಾಧ್ಯತೆ ಇದೆ. ಅಗ್ರಿಕಲ್ಚರಲ್ ಲ್ಯಾಂಡಲ್ಲಿ ನೀವೆಷ್ಟು ಬೆಳಿಬೇಕೋ ಅಲ್ಲಿ ಏನಾದರೂ ಸರ್ಕಾರದ ಜೊತೆ ವಿವಾದ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಆಮೇಲೆ ಮಂಗಳ ಗ್ರಹ ನೀಚನಾಗ್ಬಿಟ್ಟಿದ್ದಾನೆ, ವ್ಯಯಸ್ಥಾನದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ರಾಹು ಬೇರೆ ಜಲರಾಶಿ, ಮಂಗಳ ಕೂಡ ಜಲರಾಶಿ. ಅದಕ್ಕೆ ಮಂಗಳ ಸಿಂಹ ರಾಶಿಯವರಿಗೆ ಚತುರ್ಥಾಧಿಪತಿ, ಭಾಗ್ಯಾಧಿಪತಿ ಮಂಗಳ ಹನ್ನೆರಡನೇ ಮನೆ ಸಂಚಾರ ಆಗ್ತಾ ಆಗ್ತಾ ಇರಬೇಕಾದ್ರೆ ನೀವು ಸ್ವಲ್ಪ ಕೆಲವೊಂದು ವಿಷಯದಲ್ಲಿ ಜಾಗ್ರತೆಯನ್ನು ವಹಿಸಬೇಕು. ಸಂಬಂಧಿಕರ ಜೊತೆ ಶತ್ರುತ್ವ ಉಂಟಾಗ್ಬೋದು, ಕೆಲವರಿಗೆ ಮೂಳೆ ಮುರಿಬೋದು, ಕೆಲವರಿಗೆ ಬೀಳುವುದರಿಂದ ಆಘಾತ ಆಗ್ಬೋದು, ಇನ್ನು ಕೆಲವರಿಗೆ ರಕ್ತದ ಒತ್ತಡ ಬಿ ಪಿ ಜಾಸ್ತಿ ಆಗ್ಬೋದು, ಅನಾಹುತದಿಂದ ಗಾಯಗಳಾಗ್ಬೋದು, ಕಣ್ಣುಗಳಿಗೆ ತೊಂದರೆ ಉಂಟಾಗ್ಬೋದು, ಶತ್ರುಗಳಿಂದ ನಷ್ಟ ಆಗ್ಬೋದು, ಅಥವಾ ಅನಾವಶ್ಯಕ ಖರ್ಚುಗಳು ಉಂಟಾಗ್ಬೋದು. ಈ ವಿಚಾರದಲ್ಲಿ ತುಂಬಾ ಜಾಗ್ರತೆಯನ್ನ ಸಿಂಹರಾಶಿ ಜಾತಕರು ಈ ತಿಂಗಳಲ್ಲಿ, ಯಾಕೆಂದ್ರೆ ಸರ್ವಸ್ಯ ಲೋಚನಂ ಶಾಸ್ತ್ರಂ, ಶಾಸ್ತ್ರ ನಿಮಗೆ ಬೆಳಕನ್ನ ತೋರಿಸುತ್ತೆ. ಯಾವ ವಿಚಾರದಲ್ಲಿ ನೀವು ಎಚ್ಚರವಾಗಿರ್ಬೇಕು, ಯಾವ ವಿಚಾರದಲ್ಲಿ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ, ಎಲ್ಲ ವಿಚಾರಗಳನ್ನ. ಯಾಕಂದ್ರೆ ಈ ತಿಂಗಳಲ್ಲಿ ಶನಿ ವಕ್ರ ತ್ಯಾಗ ಮಾಡ್ತಾನೆ. ಶನಿ ವಕ್ರ ತ್ಯಾಗ ಮಾಡೋದ್ರಿಂದ ಸಿಂಹ ರಾಶಿ ಜಾತಕರಿಗೆ ಒಳ್ಳೆ ಉದ್ಯೋಗ ಅವಕಾಶಗಳು ಪ್ರಾಪ್ತಿಯಾಗಿ ನಿಮಗೆ ಶುಭ ಫಲಗಳು ಕೂಡ ಪ್ರಾಪ್ತಿಯಾಗುತ್ತೆ. ಧನಾಧಿಪತಿಯಾದಂಥ ಬುಧ ಚತುರ್ಥ ಭಾವದಲ್ಲಿ ಸಂಚಾರ ಆಗೋದ್ರಿಂದ ಧನನೂ ಕೂಡ ಪ್ರಾಪ್ತಿಯಾಗುತ್ತೆ. ನಿಮ್ಮ ಆಹ್ಲಾದಕರ ಮಾತಿನಿಂದ ನಿಮಗೆ ಸುಖ ಅನ್ನೋದು ಪ್ರಾಪ್ತಿಯಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ವಿದ್ಯಾರ್ಥಿಗಳು ಕೂಡ ವಿದ್ಯೆಯಲ್ಲಿ ಯಶಸ್ಸನ್ನು ಸಾಧಿಸ್ತೀರಿ, ಒಳ್ಳೆ ಮಾರ್ಕ್ಸ್ ಅನ್ನು ಕೂಡ ನೀವು ತಗೊಳ್ತೀರಾ. ಮಂಗಳ ಗ್ರಹ ಚತುರ್ಥ ದೃಷ್ಟಿಯಿಂದ ಮೂರನೇ ಮನೆ ನೋಡೋದ್ರಿಂದ ಧೈರ್ಯಂ ಸರ್ವರ್ಥ ಸಾಧನಂ, ನಿಮ್ಮ ಧೈರ್ಯ ಅನ್ನೋದು ನಿಮ್ಮನ್ನ ಕಾಪಾಡುತ್ತೆ. ಧೈರ್ಯವಾಗಿರಿ, ಎಲ್ಲದರಲ್ಲೂ ಕೂಡ ನಿಮಗೆ ಗೆಲುವು ಕೂಡ ಪ್ರಾಪ್ತಿ ಮಾಡಿಕೊಡ್ತಾನೆ. ಮಂಗಳನ ಮೂರನೇ ಮನೆಯ ದೃಷ್ಟಿ, ಮಂಗಳ ಆರನೇ ಮನೆಯನ್ನು ನೋಡ್ತಾನೆ. ಶತ್ರುಗಳ ಚಟುವಟಿಕೆಗಳಿಂದ ನಿಮಗೆ ಟೆನ್ಷನ್ ಕೂಡ ಆಗುವ ಸಾಧ್ಯತೆಗಳು ಇದೆ. ನಾನೀಗ ಸಿಂಹ ರಾಶಿಯಾದ ನವೆಂಬರ್ ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ಪ್ರಿಯ ವೀಕ್ಷಕರೇ, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಒತ್ತಿ, ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ, Facebook, WhatsApp group, Telegram group. ಸರ್ವಸ್ಯ ಲೋಚನಂ ಶಾಸ್ತ್ರಂ ಅಂತ ಹೇಳಲಾಗುತ್ತೆ. ಯಾಕೆಂದರೆ ಶಾಸ್ತ್ರ ಕತ್ಲಲ್ಲಿರೋರ್ಗೂ ಕೂಡ ಬೆಳಕನ್ನು ಕೊಡುತ್ತೆ. ಶೇರ್ ಮಾಡೋದನ್ನ ಮರಿಬೇಡಿ. ನಿಮಗೆಲ್ಲ ಒಳ್ಳೇದಾಗಲಿ ಅಂತೇಳಿ ದೇವರಲ್ಲಿ ಒಂದು ನಿಮಿಷ ಪ್ರಾರ್ಥನೆ ಮಾಡ್ತೀನಿ. ನಿಮ್ಮ ಇಷ್ಟ ದೇವರನ್ನ ಒಂದು ನಿಮಿಷ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಒಳ್ಳೇದಾಗ್ಲಿ. ಸಮಸ್ತ ಲೋಕ ಸುಖಿನೋ ಭವಂತು. ನಿಮಗೆ ಸುಖ ಶಾಂತಿ ಸಮೃದ್ಧಿ ಸಿಕ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.